Hi, welcome back to my YouTube channel. ಯೂಟ್ಯೂಬಲ್ಲಿ ವಿಡಿಯೋ ಮಾಡಾಕ್ತೀನಿ. Hi, welcome back to my YouTube channel. ನಾನು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿರೋದು. ಸೊ ಏನೋ ಒಂಥರ ಭಯ ಆಗ್ತಿದೆ, ಆದರೂ ಪರವಾಗಿಲ್ಲ, ವಿಡಿಯೋ ಮಾಡಲೇಬೇಕು ಅಂತ ಮಾಡ್ತಿದ್ದೀನಿ. ಯಾರ್ಯಾರು ಹೊಸ್ದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಮಂಡ್ಯದವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ವಿಡಿಯೋನ ಸಾರಿ ಗಾಡಿನ ಪಾರ್ಕ್ ಮಾಡ್ಬಿಟ್ಟು ಹೋಗ್ತಿದ್ದೀವಿ. ಹಾಯ್ ಹಾಯ್ ಮಾಡು. ನಾನು ನನ್ನ ಫ್ರೆಂಡ್ ಇಬ್ಬರು ಚುಂಚನಗಿರಿಗೆ ಹೋಗ್ತಿದ್ವಿ. ಬನ್ನಿ ಗಾಯ್ಸ್, ನಿಮಗೆ ಚುಂಚನಗಿರಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನನ್ನ ಕೈಲಿ ಎಷ್ಟು ಸಾಧ್ಯ, ನನಗೆ ಏನೇನು ಗೊತ್ತೋ ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಆಗಲೇ ನಿಮ್ಗೆ ಹೇಳ್ದಾಗನೇ ಇವಾಗ ಚುಂಚನಗಿರಿಗೆ ಹೊರಡ್ತಿದ್ದೀವಿ. ಗೌರ್ಮೆಂಟ್ ಬಸ್ಸಲ್ಲೇ ಹೋಗೋದ, ಬೈಕೆಲ್ಲ ಬೇಡ ಅಂದ್ಬಿಟ್ಟು ಬಸ್ ಸ್ಟಾಪ್ ಕಡೆ ಹೊರಟು. ನೋಡಿದ್ರೆ ಫುಲ್ಲು ಜನ, ತುಂಬ ಜನ ಇದ್ರು. ಜನ ಕ್ರೌಡು ಕಮ್ಮಿ ಆಗಲಿ ಅಂತಲೇ 1 ಅವರ್ ವೇಟ್ ಮಾಡಿದ್ರು. ಜನ ಮತ್ತೆ ಮತ್ತೆ ರೀಫಿಲ್ ಆಗ್ತಾನೆ ಇದ್ರು. ಸೊ ಅದೇ ಥರ ನಮ್ಮ ಸಾರಿಗೆ ಇಲಾಖೆಯವರು ಅಷ್ಟೇ ತುಂಬ ಬಸ್ಗಳು ಈ ಜಾತ್ರೆಗೆ ಅಂತಲೇ ತುಂಬ ಬಸ್ಗಳು ಬಿಟ್ಟಿದ್ರು. ಅದರಲ್ಲಿ ಎಲ್ರಿಗೂ ಫೆಸಿಲಿಟೀಸ್ ತುಂಬ ಚೆನ್ನಾಗಿತ್ತು.
ಕತ್ತಲಾಗಿರೋದ್ರಿಂದ ಸರಗಳರಿದ್ದಾರೆ, ಎಚ್ಚರಿಕೆ ಇರಲಿ. ಒಡವೆಗಳು, ಪರ್ಸ್ಗಳು, ಮೊಬೈಲ್ಗಳು. ಒಬ್ಬರಿಂದ ಒಬ್ಬರ ನಿಧಾನಕತೆ ನೂಕಾಟ ಮಾಡ್ಕೋಬೇಡಿ.
ಹಾಗೇನೆ ಅವ್ರು ಹೇಳೋ ಇನ್ಫಾರ್ಮೇಷನ್ಗಾಗಿರ್ಬೋದು, ಮತ್ತು ಈ ನೂಕು ನುಗ್ಗಾಟ ಎಲ್ಲ ಮಾಡ್ಕೋದೇನೆ ಆರಾಮಾಗಿ ಹೋಗಿ ಅನ್ನೋದೆಲ್ಲ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು ನಮ್ಮ ಸಾರಿಗೆ ಇಲಾಖೆಯವರು. ಅವ್ರಿಗೊಂದು ಧನ್ಯವಾದ ಹೇಳ್ಬಿಡೋದ. ಬನ್ನಿ, ಕೊನೆಗೂ ನಾವು ಯಾವ್ದಾದ್ರು ಒಂದು ಬಸ್ಸು ಹಿಡಿದು ಹೋಗ್ಲೇಬೇಕು, ಹೆಂಗಂದ್ರೆ ಆಲ್ರೆಡಿ ತುಂಬ ಟೈಮ್ ಆಗ್ತೈತೆ. ಸೊ ನಾವು ಒಂದು ಬಸ್ ಹತ್ತದ. ಫೈನಲಿ ಸೀಟ್ ಕೂತಿದ್ದೀವಿ ಬಸ್ಸಲ್ಲಿ.
ಆಯ್ ಆಯ್ ಆಯ್. ಚುಂಚನಗಿರಿಗೆ ಹೋಗ್ಬಿಟ್ಟು ಅಲ್ಲೇ ಆಯ್ತಾ?
ಅಲ್ಲೇ ಆಟೋ
ಅನ್ನೋಕೆಲ್ಲ ಯಾರು ಬರ್ತಾವ್ರ?
ಫ್ರೆಂಡ್ಸು.
ಯಾವ ಫ್ರೆಂಡ್ಸ್? Showroom friends.
ಈಗ ಮಂಡ್ಯ ಬಿಟ್ಟು ಹೋಗ್ತೈತೆ ಬಸ್ಸು. ನಾವಿವಾಗ ಹೋಗ್ತಿರೋದೇ ಬಸ್ಸಲ್ಲಿ. ನೈಟು ಬೈಕಲ್ಲೆಲ್ಲ ಹೋಗಕ್ಕಾಗಲ್ಲ, ಸೇಫ್ಟಿ ಇರಲ್ಲ ಅನ್ನೋ ಕಾರಣದಿಂದ ಬಸ್ಸಲ್ಲಿ ಹೋಗ್ತಿದೀವಿ ಇವಾಗ. 7:19 ಹೊರಟೈತೆ ಬಸ್ ಇವಾಗ. ನಾವೆಲ್ಲ ಹಿಂದೆ ಸೀಟಲ್ಲಿ ಕೂತಿದ್ದೋ. ಕೂತ್ ಮೇಲೆ ಗೊತ್ತಾಯ್ತು ಯಾಕಾರು ಅಲ್ಲಿ ಕೂತ್ಕೊಂಡು ಅಂತ. ಯಾಕೆಂದ್ರೆ ಫುಲ್ಲು ಕುತುಕ್ಲು, ಆ ಹಂಪ್ಸ್ ಬಂದಾಗೆಲ್ಲ ತುಂಬಾ ಹಿಂಸೆ ಆಗೋಯ್ತು. ಸೊ ನೋಡೋ ತನಕ ನೋಡಿ ಅಲ್ಲೇನೆ ಅಜ್ಜಿ ಎಲ್ಲ ಮೀಟಿಂಗ್ ಮಾಡ್ತಿದ್ರು. ಅಲ್ಲಿ ನಾವು ಸ್ವಲ್ಪ ಮೀಟಿಂಗ್ ಮಾಡೋದ, ನಮ್ಮನ್ನು ನಿಮ್ಮ ಜೊತೆಗೆ ಸೇರಿಸ್ಕೊಳ್ಳಿ ಅಂದ್ಬಿಟ್ಟು ಶಿಸ್ತಾಗಿ ಅವ್ರ ಜೊತೆ ಹೋಗಿ ಕುತ್ಕೊಬಿಟ್ಟೆ ಕೆಳಗಡೆ. ಆರಾಮಾಗಿ ಅವ್ರ ಮಾತೆಲ್ಲ ಕೇಳಿಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಅವ್ರನ್ನೂ ಸ್ವಲ್ಪ ರೇಗಿಸ್ಕೊಂಡು ತಮಾಷೆ ಮಾಡ್ಕೊಂಡು ಚುಂಚನಗಿರಿಗೆ ಹೊರಟು. ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಾಕ್ತೀನಿ.
ಆಯ್ತು ನೋಡು, ಇವ್ರ ಮನೆಯವರೇ ಫಸ್ಟ್ ನೋಡ್ಲಿ.
ಎಲ್ಲ ಮೇಲೆ ನೀನ್ ಅಭಿಮಾನಿಗಳಾಗೋಯ್ತಾರೆ ಫ್ಯಾನ್ಸ್. ಆಯ್ ಅಂತ. ಆ.
ನಮಗೆ ನಿಂಗಮ್ಮಜ್ಜಿ ಅಂತೂ ತುಂಬ ಫೇವ್ರೇಟ್ ಆಗೋರು. ತುಂಬ ತಮಾಷೆ ಮಾಡ್ಕೊಂಡು ಹೆಂಗೋ ತಲುಪ್ತೋ. ಬಸ್ಸು ಅಂದಮೇಲೆ ಜಗಳ ಇನ್ನೂ ಯಾಕೆ ಸ್ಟಾರ್ಟ್ ಆಗಿಲ್ಲ ಅಂತ ನಾನು ಕಾಯ್ತಿದ್ದೆ. ಕೊನೆಗೂ ಜಗಳ ಆಡೇ ಬಿಟ್ರು. ಹಂಗು ಹಿಂಗು ಜಗಳನೋ ಏನೋ ಒಂದು ಮಾಡ್ಕೊಂಡು ಚುಂಚನಗಿರಿಗೆ ತಲುಪ್ತೋ. ಚುಂಚನಗಿರಿ ಪಾದಪೀಠ ಏನೈತೆ ಅಲ್ಲಿಂದನೇ ಫುಲ್ಲು ಕ್ರೌಡು. ಈ ಟೂ ವೀಲರ್ ಆಗ್ಬೋದು ಮತ್ತು ಕಾರ್ ಆಗ್ಬೋದು, ಎಲ್ಲನೂ ಅಲ್ಲೇ ಪಾರ್ಕಿಂಗ್ ಮಾಡಬೇಕು. ಯಾಕಂದರೆ ತುಂಬ ಮುಂದೆ ಹೊರ್ಟೋದ್ರಂತೂ ಅವರು ಮತ್ತೆ ಅಲ್ಲಿಂದ ಗಾಡಿ ತಗೊಬರೋದು ತುಂಬ ಹಿಂಸೆ ಅಂದ್ಬಿಟ್ಟು ಎಲ್ಲ ಅಲ್ಲಲ್ಲೇ ಪಾರ್ಕಿಂಗ್ ಮಾಡಿದ್ರು. 9:18 ನಾವು ಚುಂಚನಗಿರಿಗೆ ರೀಚ್ ಆದ್ವಿ. ನಿಂಗಮ್ಮ ಅವ್ರೆ, ನಡೀರಿ ನಡೀರಿ ಮತ್ತೆ ಇವಾಗ. ಬತ್ತಾವ್ ಬತ್ತಾವೆ. ಎಲ್ಲ ಜನ ಬಸ್ ಇಳಿದ್ಬಿಟ್ಟು ಹೋಯ್ತಾವ್ರೆ ನಾಟಕ ಮತ್ತೆ ದೇವಸ್ಥಾನ ಕಡೆಗೆ. ನಾವ್ ಇಳ್ದಿದೀವಿ ಇವಾಗ. ಫೈನಲಿ ಬಂದು ತಲುಪಿದ್ದೀವಿ ಆದಿಚುಂಚನಗಿರಿ. ಶ್ರೀ ಆದಿಚುಂಚನಗಿರಿಯು ನಮ್ಮ ಹೆಮ್ಮೆಯ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಗೆ ಸೇರಿದ್ದು, ನಾಗಮಂಗಲ ತಾಲೂಕು ಬರುತ್ತೆ. ಇದು ಒಂದು ಮಂಡ್ಯದಿಂದ ಒಂದು ಅರೌಂಡ್ ಒಂದು 69 ಕಿಲೋಮೀಟ್ರ್ ದೂರದಲ್ಲೈತೆ. ನಾಗಮಂಗಲದಿಂದ ಹೋಗ್ತೀನಿ ಅಂದರೆ 25 ಕಿಲೋಮೀಟರ್ ಆಗುತ್ತೆ. ಅದೇ ನಮಗೆ ಮೇನ್ ಬಂದು ಬೆಳ್ಳೂರು ಕ್ರಾಸು ಮೇನ್ ಸರ್ಕಲ್ ಬರುತ್ತೆ. ಅಲ್ಲಿಂದ ಹೋಗ್ತೀನಿ ಅಂದರೆ ಒಂದು 11 ಕಿಲೋಮೀಟರ್ ನಿಯರೆಸ್ಟೇ ಸಿಗುತ್ತೆ. ಮತ್ತು ಇದಕ್ಕೆ ಹತ್ರ ಆದಂತಹ ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನನು ಇದರ 21 ಕಿಲೋಮೀಟರ್ ದೂರದಲ್ಲೇನೆ ಐತೆ. ಯಾರು ನಿದ್ದೆ ಮಾಡಬಾರ್ದು ನೈಟೆಲ್ಲ ಜಾಗರಣೆಗೋಸ್ಕರ. ಇದು ಎರಡನೇ ಕಡೆ ನಾಟಕ ನಡೀತಾ ಇರೋದು. ನಾಟಕ ನೋಡ್ಕೊಂಡು ಇವಾಗ ವಾಪಸ್ ಹೋಗ್ತಿದೀವಿ. ಶ್ರೀ ಆದಿಚುಂಚನಗಿರಿಯಲ್ಲಿ ಮುಖ್ಯ ದೇವರು ಅಂದ್ರೆ ಅದೇ ಶ್ರೀ ಗಂಗಾಧರೇಶ್ವರ. ಅದಕ್ಕೆ ಶ್ರೀ ಕಾಲಭೈರೇಶ್ವರ ಸ್ವಾಮಿ ಈ ಕ್ಷೇತ್ರದ ಕ್ಷೇತ್ರ ಪಾಲಕರಾಗಿ. ಅನ್ನ ಸಂತರ್ಪಣೆ ಇರ್ತದೆ ಫ್ರೀಯಾಗಿ. ಬರೋ ಭಕ್ತಾದಿಗಳೆಲ್ಲ ಹೊಟ್ಟೆ ಹಸ್ಕೊ ಹೋಗ್ಬಾರ್ದು ಅಂತ. ನಾನೇ ನಮಗೋಸ್ಕರ ನಿಂಗಮ್ಮ ಅವ್ರು ನಮಗೋಸ್ಕರ ಪ್ಲೇಟ್ ತಗೊಂಬತ್ತವ್ರೆ. ಪ್ರಸಾದಕ್ಕೆ ಅಂತ ಹೋದ್ವು, ಆದ್ರೆ ಫುಲ್ಲು ರಶ್ ಇದ್ರು, ತುಂಬಾ ಜನ ಇದ್ರು. ಆದ್ರೆ ಅಲ್ಲೇ ನಮ್ಮ ಅಜ್ಜಿ ನಮ್ಮನ್ನ ಹೆಂಗೋ ಗುರ್ತಿಡ್ದು ಮುಂದೆ ಕರ್ಕೋಗ್ ನಿಲ್ಸಿದ್ರು. ಬೇಗ ಪ್ರಸಾದ ಸಿಗೋ ತರ ಮಾಡಿದ್ರು. ಫೈನಲಿ ದೇವ್ರ ಪ್ರಸಾದ ಸಿಕ್ತು. ಆ ಕಡೆ ಬರೋರೇ ಜಾಗ ಕೊಡು ಮಾವಸಿಯ.
ಹಾಗೇನೆ ಪ್ರಸಾದ ತಿಂದಿದ್ದ ಪ್ಲೇಟ್ನ ಅಲ್ಲಿ ಇಲ್ಲಿ ಬಿಸಾಡಬಾರ್ದು ಅಂದ್ಬಿಟ್ಟು ಅವ್ರವರೇ ತೊಳೆದಿಟ್ಟು ನೆಕ್ಸ್ಟ್ ಬರೋ ಭಕ್ತಾದಿಗಳಿಗೆ ಅನುಕೂಲ ಆಗೋ ಥರ ಮಾಡ್ತಿದ್ರು. ಮತ್ತೆ ತುಂಬ ಕಡೆ ನಾಟಕ ನಡೀತಿತ್ತು, ಯಾಕೆಂದ್ರೆ ಯಾರಿಗೂ ನಿದ್ದೆ ಬರಬಾರ್ದು, ಎಂಟರ್ಟೈನ್ಮೆಂಟ್ ಆಗಿರ್ಬೇಕು ಅಂದ್ಬಿಟ್ಟು ತುಂಬ ಕಡೆ ನಾಟಕ ಮಾಡ್ತಿದ್ರು. ಇನ್ ಕೇಸ್ ಯಾರಾದ್ರು ತೊಳೆದೇನೆ ಅಲ್ಲೇ ಇಟ್ಬಿಟ್ಟಿದ್ರು ಅಲ್ಲಿ ಹ್ಯಾಂಟಿದಿರಿದ್ರು, ಅವರು ತುಂಬ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಮತ್ತೆ ರೀಸ್ಟೋರ್ ಮಾಡ್ತಿದ್ರು ಪ್ಲೇಟ್ಸ್ ಎಲ್ಲನ. ಮತ್ತೆ ಯಾರ್ಯಾರು ಹರಕೆ ಓದ್ತಿರ್ತಾರೆ, ಮೂಡಿ ಕೊಡೋದು, ಇನ್ನು ಅವ್ರವ್ರದ್ದು ಏನೇನೋ ಹರಕೆ ಇರುತ್ತೆ, ಅದಕ್ಕೆಲ್ಲ ಹರಕೆ ತೀರ್ಸೋದು, ಇವೆಲ್ಲ ಈ ಟೈಮಲ್ಲಿ. ವಯಸ್ಸಾದವ್ರು ಏನಿರ್ತಾರೆ ಅವ್ರಿಗೆ ವ್ಯಾನ್ ಫೆಸಿಲಿಟೀಸ್ ಇರ್ತದೆ. ಈ ವ್ಯಾನಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ತನಕ ಕರ್ಕೊಂಬಂದ್ಬಿಡ್ತಾರೆ. ಇಲ್ಲಿ ಮೇನ್ ಏನೈತೆ ಇಲ್ಲಿ ತನಕನೂ ವ್ಯಾನ್ ಬರುತ್ತೆ. ಕೆಳಗಡೆ ಏನ್ ಪಾದ ಅಂತ ಕರೀತಾರೆ ಅಲ್ಲಿಂದ ಹಿಡಿದು ಇಲ್ಲಿ ತನಕನೂ ವ್ಯಾನ್. ಮತ್ತೆ ಇನ್ನೂ ಒಂದು ವಿಶೇಷ ಏನಪ್ಪ ಇಲ್ಲಿ ಅಂದ್ರೆ ಶ್ರೀ ಕಾಲಭೈರವ ಸ್ವಾಮಿಯ ವಾಹನ ಅದು ಶ್ವಾನವಾಗಿರುತ್ತೆ. ಅದಕ್ಕೆ ಪ್ರತಿದಿನ ಬೆಳಿಗ್ಗೆ ಮತ್ತೆ ರಾತ್ರಿ 2 ಟೈಮು ಪೂಜೆ ನಡೆಯುತ್ತೆ. ಇಲ್ಲಿ ಪ್ರತಿದಿನನೂ ನಡೆಯುತ್ತೆ, ಒಂದಿನನೂ ಮಿಸ್ ಇಲ್ದಂಗೆ. ಮತ್ತೆ ಶ್ರೀ ಆದಿಚುಂಚನಗಿರಿಗೆ 2000 ವರ್ಷಗಳ ಇತಿಹಾಸ ಹೊಂದಿರೋದು ಅದು ನಮ್ಮ ಶ್ರೀ ಆದಿಚುಂಚನಗಿರಿ ಕ್ಷೇತ್ರವಾಗಿದೆ. ಮತ್ತೆ ತುಂಬಾ ಜನ ಬರ್ತಾರೆ ಈ ಜಾತ್ರೆನ ಕಣ್ ತುಂಬಿಸ್ಕೊಳ್ಳೋಕೆ ಅಂತಾನೆ. ಎಷ್ಟೆಷ್ಟು ಊರು ಎಲ್ಲೆಲ್ಲಿಂದ ಬರ್ತಾರೋ ಜನ ಅಂದ್ರೆ ತುಂಬಾ ಜನ ಇರ್ತಾರೆ. ಮತ್ತೆ ಒಂದು ಕಡೆನೂ ಜಾಗ ಇರಲ್ಲ, ಅಲ್ಲಲ್ಲೇನೆ ಮಲಗಿರ್ತಾರೆ. ಬನ್ನಿ ತೋರಿಸ್ತೀನಿ, ಎಲ್ಲೆಲ್ಲಿ ಒಂದು ದೇವಸ್ಥಾನ ಆಗಿರ್ಬೋದು ಎಲ್ಲಾ ಕಡೆನೂ ಮೆಟ್ಲುಗಳು ಮತ್ತೆ ಈ ರೋಡು ಆ ಎಲ್ಲಾ ಕಡೆನೂ ಮಲಗಿರ್ತಾರೆ. ಯಾಕಂದ್ರೆ ಫುಲ್ ಈಗ ಬೆಳಗಿನ ಜಾವ ಇದಿರುತ್ತೆ, ತೇರಿರುತ್ತೆ. ಸೊ ಅಲ್ಲಿ ತನಕನೂ ಇಲ್ಲೇ ಮಲಗಿ ರೆಸ್ಟ್ ಮಾಡ್ತಾರೆ. ನಾವು ದೇವಸ್ಥಾನಕ್ಕೆ ಹೋಗೋದ ಅನ್ಕೊಂಡು, ಬಟ್ ತುಂಬಾ ರಶ್ ಇತ್ತು. ಇನ್ನೊಂದ್ ದಿನ ಫ್ರೀ ಇರೋ ಟೈಮಲ್ಲಿ ಬಂದು ದರ್ಶನ ಮಾಡೋದ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟು, ಮತ್ತೆ ದೇವರು ನಮ್ಗೆ ದರ್ಶನ ಕೊಡ್ಲೇಬೇಕು ಅಂದ್ಬಿಟ್ಟು ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ನಮ್ಮ ಮುಂದೆನೆ ಹೋಯ್ತು. ಅದನ್ನ ನೋಡಿ ತುಂಬಾ ಖುಷಿ ಆಗೋಯ್ತು. ಅಲ್ಲಾದ್ರೂ ಹೋಗಿ ದರ್ಶನ ಮಾಡಕ್ ಆಗ್ಲಿಲ್ಲ, ಇಲ್ಲಾದ್ರೂ ದರ್ಶನ ಸಿಕ್ತಲ್ಲ ಅಂದ್ಬಿಟ್ಟು ತುಂಬಾ ಖುಷಿ ಆಯ್ತು ನಮ್ಗೆ.
ಕ್ಲಾರಿಟಿಗೆ
ಇಲ್ಲ, ಅದೇ ತರ
ಕ್ಯಾಮ್ರಾ ವಿಡಿಯೋ ಆನ್ ಮಾಡಿದ್ರೆ ಮಾತ್ರ.
ಹಂಗ್ ಮಾಡ್ತಾರ. ಬಟ್ ನಮ್ದಂಗ್ ಬರಲ್ಲ, ನಮ್ದಂಗ್ ಬರಲ್ಲ.
ಐಫೋನ್ ಅದು ಅಂಕಲ್, ಅದಕ್ಕೆ ಐಫೋನ್ ಇದು ಐಫೋನ್.
ಐಫೋನ್ ನಮ್ದೆಲ್ಲ ಲೋ ಫೋನ್. 15,000 ನಮ್ದು. ಏ, ನನ್ ಮಾಡ್ಗಿಡ್ಬಿಟ್ಟಿಯ ನೋಡಿ ಪಾಪ, ಇಲ್ಲೇ ಅವರೆಲ್ಲ ಇವರು.
ಈ ತರ ಬಂದಿದ್ದೀವಿ. ಜೈ ಜೈ ಜೈ. ಹಾಗೇನೆ ಇಲ್ಲಿ ಜನ ಎಲ್ಲ ಈ ಮೆಟ್ಲುಗಳ ಮೇಲೇನೆ ಪೂಜೆ ಎಲ್ಲ ಮಾಡ್ತಿದ್ರು. ಅಲ್ಲೇ ಕರ್ಪೂರ ಇದು ಎಲ್ಲ ಹಚ್ಚೋದು ಮತ್ತು ಕಾಯಿ ಹೊಡೆಯೋದು ಈ ಥರ ಎಲ್ಲ ಮಾಡ್ತಿದ್ರು. ಮತ್ತು ಎಷ್ಟು ಕ್ರೌಡು ಜನ ಅಂದರೆ ನಾವು ಕಣ್ಣನ್ನ ಎಷ್ಟು ದೂರ ದೃಷ್ಟಿ ಬಿಡ್ತೀವಿ, ಆ ದೃಷ್ಟಿ ಪೂರನೂ ಅಷ್ಟು ಜನ ತುಂಬಿದ್ರು. ಅಷ್ಟು ನೂಕು ನುಗ್ಲಾಟ, ಅಷ್ಟು ಜನ ಅಂದರೆ ಜನ ಫುಲ್ಲು ಎಲ್ಲ ಕಡೆನೂ ತುಂಬಿ ತುಳುಕ್ತಿದ್ರು ಈ ನಮ್ಮ ಕಾಲಭೈರವ ಸ್ವಾಮಿಯ ರಥೋತ್ಸವ ನೋಡೋಕ್ಕೆ. ಹಾಗೇನೆ ಈ ಶ್ರೀ ಚುಂಚನಗಿರಿ ಕ್ಷೇತ್ರಕ್ಕೆ ಚುಂಚನಗಿರಿ ಅಂತ ಏನಕ್ಕೆ ನೇಮ್ ಬಂತು, ಏನಕ್ಕೆ ಈ ಹೆಸರು ಪ್ರಸಿದ್ಧವಾಯಿತು ಅಂತ ಸ್ವಲ್ಪ ತಿಳ್ಕೊಳ್ಳೋದ. ಫಸ್ಟು ತುಂಬ ವರ್ಷಗಳ ಹಿಂದೆ ಇಲ್ಲಿ ಚುಂಚ ಮತ್ತೆ ಕುಂಚ ಅಂತ ಇಬ್ಬರು ರಾಕ್ಷಸರು ಇರ್ತಾರೆ. ಅಂದ್ರೆ ಇದು ನನಗೆ ಯಾರೋ ಹೇಳಿರೋದು, ಅಲ್ಲಿನ ಜನಗಳೇ ಹೇಳಿರೋದು, ನನಗೂ ಸರಿಯಾಗಿ ಗೊತ್ತಿಲ್ಲ. ಚುಂಚ ಮತ್ತೆ ಕುಂಚ ಅಂತ ಇಬ್ರು ರಾಕ್ಷಸರು ಇರ್ತಾರೆ. ಅವರು ಅಲ್ಲಿನ ಜನಗಳಿಗೆ ತುಂಬಾ ಹಿಂಸೆ ಕೊಡ್ತಾರೆ. ಅದ್ರಲ್ಲೂ ಚುಂಚ ಅಂತೂ ಫುಲ್ಲು ಹಿಂಸೆ ಕೊಡೋದು, ಜನಗಳಿಗೆ ತುಂಬಾ ಕಿರಿಕ್ ಮಾಡೋದು, ಈ ತರ ಮಾಡ್ತಾ ಇರ್ತಾನೆ. ಆಗ ಅಲ್ಲಿನ ಊರಿನ ಜನ ಎಲ್ಲ ಏನ್ ಮಾಡ್ತಾರೆ, ಶಿವನ್ ಕಡೆ ಹೋಗ್ತಾರೆ. ಶಿವನ ಹತ್ರ ಬೇಡ್ಕೋತಾರೆ, ಈ ತರ ಹಿಂಸೆ ಐತೈತೆ, ನಮ್ಮನ್ನ ಹೇಗಾರು ಮಾಡಿ ಕಾಪಾಡಿ ಅಂತ. ಆಗ ಶಿವ ಬಂದು ಆ ಚುಂಚ ಮತ್ತೆ ಕುಂಚನ ಇಬ್ರು ಸಂಹಾರ ಮಾಡ್ತಾನೆ. ಸೊ ಸಂಹಾರ ಮಾಡೋದ್ರಿಂದ ಚುಂಚ ಅಂತ ನೇಮ್ ಬಂತು. ಆ ಚುಂಚ ಅಂತ ರಾಕ್ಷಸ ಇರ್ತಾನಲ್ಲ, ಸೊ ಅದಕ್ಕೆ ಚುಂಚ ಅಂತ ನೇಮ್ ಬಂತು. ಮತ್ತೆ ಗಿರಿ, ಆ ಹೆಸರಲ್ಲೇ ಇರೋ ತರ ಸುತ್ತ ಇಲ್ಲಿ ಏನ್ ಚುಂಚನಗಿರಿ ಐತೆ, ಸುತ್ತಮುತ್ತ ಕಾಡು, ಬೆಟ್ಟ, ಗಿರಿ, ವನ, ಸಸ್ಯ ಇದರಿಂದ ತುಂಬಾ ಕೂಡಿರ್ತದೆ. ಶಿವಂಗೆ ತುಂಬಾ ಇಷ್ಟ ಆಗ್ಬಿಡ್ತದೆ ಈ ಜಾಗ. ಸೊ ಅದಕ್ಕೆ ಇಲ್ಲೇ ಒಂದಷ್ಟು ದಿನ ತಪಸ್ ಮಾಡೋದ ಅಂದ್ಬಿಟ್ಟು ಇಲ್ಲೇ ತಪಸ್ ಮಾಡಕ್ಕೆ ಅಂತ ಕೂತ್ಕೋತಾರೆ. ಸೊ ಅದಕ್ಕೋಸ್ಕರ ಶ್ರೀ ಚುಂಚನಗಿರಿ ಅಲ್ಲೇ ನೇಮಲ್ಲೇ ಬರೋ ಥರ ನೇಮ್ ಬಂತು. ಆಮೇಲೆ ಸ್ವಲ್ಪ ವರ್ಷಗಳು ಹಿಂಗೆ ಹೋದ್ಮೇಲೆ ದೇವರು ಶಿವ ಏನಿರ್ತಾರೆ ಅವ್ರು ಬಂದು ನಾವು ಹೊರಡ್ತೀವಿ ಅನ್ನಂದಾಗ ಅಲ್ಲಿನ ಊರ್ ಜನ ಏನ್ ಮಾಡ್ತಾರೆ, ದೇವ್ರ ಹತ್ರ ಬಂದು ಪ್ರೇಯರ್ ಮಾಡ್ತಾರೆ, ರಿಕ್ವೆಸ್ಟ್ ಮಾಡ್ಕೋತಾರೆ, ಪ್ಲೀಸ್ ಹೋಗ್ಬಿಡಿ, ಇಲ್ಲೇ ಇರಿ ನೀವು ಅಂತ. ಆಗ ಶಿವ ಏನ್ ಮಾಡ್ತಾನೆ, ಸರಿ ಆಯ್ತು, ನಾನು ಇಲ್ಲಿರೋಕ್ಕಾಗಲ್ಲ, ನಾನು ಹೋಗ್ಲೇಬೇಕು ಅಂದ್ಬಿಟ್ಟು ತನ್ನ ಪ್ರತಿಷ್ಠಾಪನೆ ಏನಿರುತ್ತೆ ಶಿವಲಿಂಗ, ಅದು ಪ್ರತಿಷ್ಠಾಪನೆ ಮಾಡಿ ಹೊರಡ್ತಾನೆ ಶಿವ. ಸೊ ಅದರಿಂದನೇ ಶ್ರೀ ಕ್ಷೇತ್ರ ಆಗಿರೋದು ಆದಿಚುಂಚನಗಿರಿ. ಅದಕ್ಕೆ ಫುಲ್ ಫೇಮಸ್ಸು. ಮತ್ತು ಇದಕ್ಕೆ ತುಂಬ 2000 ವರ್ಷಗಳ ಇತಿಹಾಸನೇ ತುಂಬ ಐತೆ ಇದಕ್ಕೆ. ಇನ್ನು ಬೇರೆ ಬೇರೆ ಥರನೂ ಹೇಳ್ತಾರೆ, ಬಟ್ ನನಗೆ ಗೊತ್ತಿರೋಷ್ಟು ಇಷ್ಟು. ಮತ್ತು ಇಲ್ಲಿ ಬರೋ ಭಕ್ತಾದಿಗಳಿಗಂತೂ ಊಟ ಅಂತೂ ಮಿಸ್ ಇಲ್ಲ, ದಾಸೋಹ ದಿನ ನಡೆಯುತ್ತೆ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ಇದು ತುಂಬ ಲೆಂತಿ ವಿಡಿಯೋ ಆಗೋಯ್ತು ಅಂದ್ಬಿಟ್ಟು ಪಾರ್ಟ್ 1 ಪಾರ್ಟ್ 2 ಅಂತ ಎರಡು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ತನಕ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟೆ. ನೆಕ್ಸ್ಟ್ ಬಂದು ರಥೋತ್ಸವದ ಬಗ್ಗೆ ಹೇಳ್ತೀನಿ. ರಥೋತ್ಸವ ಬೆಳಗಿನ ಜಾವ 5 ಗಂಟೆಗೆ ಏನಕ್ಕೆ ನಡೀತದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಪ್ಲೀಸ್ ವೆಯ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thanks for watching my video.